ಮಂಗಳವಾರ ರಾಜ್ಯಸಭೆಯ ಚುನಾವಣೆ ನಡೀತಾ ಇದೆ. ಬಿಜೆಪಿ ಮತ್ತು ಜೆ ಡಿ ಎಸ್ನವರು ಸೇರಿಕೊಂಡು ಇನ್ನೊಬ್ಬ ಅಭ್ಯರ್ಥಿಯನ್ನು ಹಾಕಿ ರಾಜ್ಯಸಭೆ ಎಲೆಕ್ಷನ್ಗೆ ಟ್ವಿಸ್ಟ್ ಕೊಟ್ಟಿದ್ದಾರೆ. ಇದರ ನಡುವೆ ಕುದುರೆ ವ್ಯಾಪಾರದ ಆತಂಕ ಎಲ್ಲ ಪಕ್ಷದವರನ್ನು ಕೂಡ ಬಿಡದೆ ಕಾಡ್ತಾ ಇದೆ. ಹಾಗಾಗಿನೇ ಒಂದು ಕಡೆಯಲ್ಲಿ ಬಿಜೆಪಿ ನಾಯಕರು ಸಭೆಯನ್ನು ನಡೆಸ್ತಿದ್ರೆ, ಮತ್ತೊಂದು ಕಡೆಯಲ್ಲಿ ಡಿ ಕೆ ಸುರೇಶ್ ಅವರ ಮನೆಯಲ್ಲಿ ಕಾಂಗ್ರೆಸ್ನಿಂದ ಡಿನ್ನರ್ ಮೀಟಿಂಗ್ ನಡೀತಾ ಇದೆ.
ಬಿಜೆಪಿಯ ಪ್ರಮುಖರ ಜೊತೆ ರಾಧಾ ಮೋಹನ್ ಸಭೆ. ಬಿಜೆಪಿ ಕಚೇರಿಯಲ್ಲಿ ಇವತ್ತು ಸತತ ಐದು ಗಂಟೆಗಳ ಕಾಲ ಬಿಜೆಪಿ ನಾಯಕರು ಸಭೆ ನಡೆಸಿದ್ರು. B Y Vijayendra, Sadananda Gowda, R Ashok, Aravinda Bellad, Jagadish Shettar, Munenakoppa, Nirani, Araga Jnanendra ಸೇರಿ ಹಲವರು ಭಾಗಿಯಾಗಿದ್ರು. ಕರ್ನಾಟಕ ಲೋಕಸಭಾ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ಭಾಗಿಯಾಗಿದ್ರು. ಮಂಗಳವಾರ ನಡೆಯಲಿರುವ ರಾಜ್ಯಸಭೆ ಚುನಾವಣೆಯಲ್ಲಿ ಐದನೇ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸೋ ಬಗ್ಗೆ ಪ್ರಮುಖವಾಗಿ ಚರ್ಚೆ ನಡೆಯಿತು. ಜೊತೆಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭೆ ಗೆಲ್ಲೋದಕ್ಕೆ ಏನೇನು ಬೇಕೋ ಎಲ್ಲಾ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ರಾಜ್ಯ ಬಿಜೆಪಿ ಅವರ ಪ್ಲಾನ್ಗಳೇನು, ಸಮಸ್ಯೆಗಳೇನು ಅನ್ನೋ ವರದಿಯನ್ನು ಸಂಗ್ರಹಿಸಿದ್ದಾರೆ.
ತಳಮಟ್ಟದ ವರದಿಯ ಕುರಿತಾಗಿ ವಿಸ್ತೃತವಾದಂತಹ ಚರ್ಚೆಯಾಗಿದೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವಂತಹ ವರದಿ ಇರೋದ್ರಿಂದ ಐದು ಹಂತದ ಕಾರ್ಯಕ್ರಮ ಮತ್ತೆ ಚಟುವಟಿಕೆಗಳು ಚರ್ಚೆಯಾಗಿದೆ.
ಡಿಕೆ ಸುರೇಶ್ ಮನೆಯಲ್ಲಿ ಸಚಿವರಿಗೆ ಡಿನ್ನರ್ ಪಾರ್ಟಿ. ಮೊನ್ನೆ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಚಿವರಿಗೆ ಡಿನ್ನರ್ ಪಾರ್ಟಿ ಕೊಟ್ಟಿದ್ರು. ಇವತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತೆ ಸಚಿವರಿಗೆ ಬೆಂಗಳೂರಿನ ಸದಾಶಿವನಗರ ಮನೆಯಲ್ಲಿ ಡಿನ್ನರ್ ಪಾರ್ಟಿ ಆಯೋಜಿಸಿದ್ದಾರೆ. ಲೋಕಸಭೆ ಚುನಾವಣೆ ಗೆಲ್ಲಲು ಜೊತೆಗೆ ಮಂಗಳವಾರ ನಡೆಯಲಿರುವ ರಾಜ್ಯಸಭಾ ಚುನಾವಣೆ ಗೆಲ್ಲಲು ಹೈಕಮಾಂಡ್ನಿಂದ ಬಂದಿರುವ ಕೆಲವು ಸಲಹೆ ಸೂಚನೆ ಆದೇಶಗಳನ್ನ ಸಚಿವರ ಕಿವಿಗೂ ಹಾಕೋದಕ್ಕೆ ಅಂತಾನೆ ಈ ಡಿನ್ನರ್ ಪಾರ್ಟಿಯನ್ನ ಡಿಕೆ ಶಿವಕುಮಾರ್ ಆಯೋಜಿಸಿದ್ದಾರೆ. ಕಾಂಗ್ರೆಸ್ ಅವರ ಮೇಲೆ ಬಿಜೆಪಿಯವರು ಚುನಾವಣಾ ಆಯೋಗಕ್ಕೆ ದೂರು ಕೊಡಲು ರೆಡಿಯಾಗಿದ್ದಾರೆ. ಪ್ರಮುಖವಾಗಿ ಡಿಕೆ ಬ್ರದರ್ಸ್ ಎಲೆಕ್ಷನ್ ಹೊತ್ತಲ್ಲಿ ಕುಕ್ಕರ್ಗಳನ್ನ ಹಂಚಿಕೆ ಮಾಡ್ತಿದ್ದಾರೆ ಅನ್ನೋದು ಬಿಜೆಪಿಯವರ ನೇರ ಆರೋಪ. ಬರೀ ಆರೋಪಗಳಷ್ಟೇ ಅಲ್ಲ, ಸಾಮಾಜಿಕ ಜಾಲತಾಣಗಳಲ್ಲೂ ಕುಕ್ಕರ್ ಹಂಚಿಕೆ ಫೋಟೋಗಳನ್ನ ಹಾಕಿದ್ದು ಮತದಾರರಿಗೆ ಕುಕ್ಕರ್ ಆಮಿಷ ಒಡ್ಡುತ್ತಿರುವ ಸಂಸದ ಡಿಕೆ ಸುರೇಶ್ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಚುನಾವಣಾ ಆಯೋಗಕ್ಕೆ ಟ್ವಿಟರ್ನಲ್ಲಿ ಮನವಿ ಮಾಡಿದ್ದಾರೆ.
ಕುಕ್ಕರ್ ಹಂಚೋದು, ಸೀರೆ ಹಂಚೋದು, ಬಾಟ್ಲಿ ಕೊಡೋದು, ಇದೇ ಅವರ ಎಲೆಕ್ಷನ್ ತಂತ್ರಗಾರಿಕೆ ತಾನೇ. ನಾನು ಕೆಲಸ ಮಾಡಿದ್ದೀನಿ ಅನ್ನೋ ವಿಶ್ವಾಸ ಇದ್ದರೆ ಇವ್ಯಾವುದೂ ಮಾಡೋಕ್ಕೆ ಹೋಗಲ್ಲ. ಮತ್ತು ಕನಕಪುರ ರಿಪಬ್ಲಿಕ್ ನಡೆದಿರೋದೇ ಹಿಂಗೆ, ಇದೇನು ಹೊಸ್ತೇನಲ್ಲ.
ಕುಮಾರಸ್ವಾಮಿ ನಿನ್ನೆಯಷ್ಟೇ ದೆಹಲಿಯ ಬಿಜೆಪಿ ನಾಯಕರನ್ನ ಭೇಟಿ ಮಾಡಿ ವಾಪಸಾದ್ರು. ಪ್ರಮುಖವಾಗಿ ಮಂಡ್ಯ ಕ್ಷೇತ್ರಕ್ಕೆ ಪಟ್ಟು ಹಿಡಿದು ಅರ್ಜಿ ಹಾಕಿ ಬಂದಿದ್ದಾರೆ. ಆದ್ರೆ ಮಂಡ್ಯ ಬಿಟ್ಟುಕೊಡಲ್ಲ ಅನ್ನೋ ಮೂಲಕ ಮತ್ತೆ ಇವತ್ತು ಸಂಸದೆ ಸುಮಲತಾ ಜೆಡಿಎಸ್ ಅವರಿಗೆ ಟಕ್ಕರ್ ಕೊಟ್ರೆ ಕುಮಾರಸ್ವಾಮಿ ಅವರು ಸೀಟು ಹಂಚಿಕೆ ಎಲ್ಲಾ ಸಲೀಸಾಗಿ ಆಗುತ್ತೆ, ಯಾವ ಕ್ಷೇತ್ರಗಳು ಅನ್ನೋದನ್ನ ದೇವೇಗೌಡರು ನಿರ್ಧರಿಸ್ತಾರೆ ಅಂದ್ರು. ಆದ್ರೆ ಮಂಡ್ಯದಲ್ಲಿ ಜೆಡಿಎಸ್ಗೆ ಬಿಜೆಪಿಗಿಂತ ಮೂರು ಪಟ್ಟು ಮತಗಳಿವೆ ಅನ್ನೋದು ನಿಖಿಲ್ ಹೇಳಿಕೆ.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲಬೇಕು ನಾವು. ಇದು ನಮ್ಮ ಮೂಲ ಉದ್ದೇಶ ಇರ್ತಕ್ಕಂಥದ್ದು.
ಅಧಿಕೃತವಾದ ಒಂದು ಘೋಷಣೆ ಆಗುವವರೆಗೂ ಯಾವುದು ನಿಜ ಇಲ್ಲ ಅಂತಲೇ ತಿಳ್ಕೊಬಿಡಿ. ಖಂಡಿತ ಇದೆ, ಖಂಡಿತ ಇದೆ. ಟ್ರೈ ಮಾಡಿ ಒಂದು ಟಿಕೆಟ್ <clears throat> ತಗೊಳ್ಳೇಬೇಕು ಅಂದರೆ ಅದಷ್ಟು ಕಷ್ಟವಾದ ವಿಷಯ ಏನಲ್ಲ. ನನ್ನ ಹೋರಾಟ ಮಂಡ್ಯ ಮಂಡ್ಯಗೋಸ್ಕರ.
ಕಳೆದ ವಿಧಾನಸಭಾ ಚುನಾವಣೆ ವೋಟ್ ಶೇರ್ ತಗೊಂಡಂಥ ಒಂದು ದೃಷ್ಟಿಯಲ್ಲಿ ಇವತ್ತು ಹತ್ತತ್ರ ಮೂರು ಪಟ್ಟು ಹೆಚ್ಚಿಗೆ ಮಂಡ್ಯ ಜಿಲ್ಲೆನಲ್ಲಿ ಇವತ್ತು J D S B J ಪಿಗಿಂತ ಮುನ್ನಡೆ ಇರ್ತಕ್ಕಂಥದ್ದು ವೋಟ್ ಶೇರ್ ನೋಡಿದಂಥ ಸಂದರ್ಭದಲ್ಲಿ.
ಲೋಕಸಭಾ ಚುನಾವಣೆಗಿಂತಲೂ ಫೆಬ್ರವರಿ ಇಪ್ಪತ್ತೇಳರಂದು ಮಂಗಳವಾರ ನಡೆಯಲಿರೋ ರಾಜ್ಯಸಭೆ ಚುನಾವಣೆ ಈಗ ಎಲ್ಲಾ ಪಕ್ಷಗಳಿಗೂ ಮುಖ್ಯ. ಐದನೇ ಅಭ್ಯರ್ಥಿ ಹಾಕಿರೋ ಕಮಲದಳ ನಾಯಕರು ಪಕ್ಷೇತರರನ್ನ ಸಂಪರ್ಕ ಮಾಡ್ತಿದ್ದಾರೆ. ಪಕ್ಷೇತರ ಶಾಸಕರಿಗೆ ಬೆದರಿಕೆ ಹಾಕಿದ ಆರೋಪದ ಮೇಲೆ ರಾಜ್ಯಸಭಾ ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿಗೆ ನೋಟಿಸ್ ನೀಡಲು ವಿಧಾನಸೌಧ ಪೊಲೀಸರಿಂದ ಸಿದ್ಧತೆ ನಡೆದಿದೆ. ಇನ್ನೊಂದ್ ಕಡೆ ಜನಾರ್ದನ ರೆಡ್ಡಿಗೆ ಡಿಕೆ ಶಿವಕುಮಾರ್ ಗಾಳ ಹಾಕಿದ್ದು ಕಾಂಗ್ರೆಸ್ ಪರ ಮತ ಚಲಾಯಿಸೋಕೆ ಮನವಿ ಮಾಡಿದ್ದಾರೆ.
ನಮ್ಮ ಬತ್ತಳಿಕೆಯಲ್ಲಿ ಏನಿದೆ ಅನ್ನೋದು ನನಗೆ ಗೊತ್ತಿದೆ. ಅವ್ರಿಗೂ ನಮ್ಮ ಹತ್ರ ಅವ್ರ ಬತ್ತಳಿಕೆಯಲ್ಲಿ ಏನು ನಮ್ಮ ಹತ್ರ ಇದೆ ಅಂತ ಅವ್ರಿಗೂ ಕೂಡ ಗೊತ್ತಿದೆ. ನಾವು ನೋಡಿ, ನಾವೆಲ್ಲ ಏನು ಮಾತಾಡಲ್ಲ. ನೂರ ಮೂವತ್ತ ಎಂಟು ಜನ ಇನ್ಕ್ಲೂಡಿಂಗ್ ಜನಾರ್ದನ್ ರೆಡ್ಡಿ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ಸೋಮವಾರ ವಿಧಾನಸಭೆ ಅಧಿವೇಶನ ಮುಕ್ತಾಯ ಆಗ್ತಿದ್ದಂತೆ ಕಾಂಗ್ರೆಸ್ ಶಾಸಕರು ಸಚಿವರೆಲ್ಲ ಬೆಂಗಳೂರಲ್ಲಿ ರೆಸಾರ್ಟ್ ಸೇರ್ತಿದ್ದಾರೆ. ರಾಜ್ಯಸಭೆ ಚುನಾವಣೆ ಗೆಲ್ಲೋಕೆ ಇನ್ನೊಂದ್ ಕಡೆ ಕಮಲ ದಳದವರ ಆತ್ಮಸಾಕ್ಷಿ ಮತಗಳು ಸಿಗುವ ನಂಬಿಕೆಯಲ್ಲಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.